ಚೆನ್ನಾಗಿ, ಪರವಾಗಿಲ್ಲ.
2100.
2000. ಚೆನ್ನಾಗಿ, ಇದು ಚೆನ್ನಾಗಿ, ಚಿಕ್ಕದಾಗಿ.
ಇದು 2.5 ಗ್ರಾಮು.
ಒಪ್ಸಕ್ಕಾಗಲ್ಲ.
ಮಂಗಲ್ಯ ಚೈನ್ ಒಣಗಿರಿ.
ತಕ್ಕೊಡಿ ಅಣ್ಣ.
ಏಳು ಬೇಡ, ದಯವಿಟ್ಟು ಆಗಲ್ಲ, ಗಿಟ್ಟಲ್ಲ, ಪ್ರಮಾಣ ಗಿಟ್ಟಲ್ಲ.
ಅಣ್ಣ.
1900.
ನೀವು ಒಂದು ಸುತ್ತಿಗೆ ಹೊಡೆದ್ಬಿಟ್ರೆ 500.
ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಏನಂದರೆ, ಇವತ್ತು ಅಮ್ಮನ ಜೊತೆ ನಾನು ಮತ್ತೆ ಪ್ರೇಮ್ ಶಿವ್ ಜ್ಯುವೆಲ್ಲರ್ಸ್ಗೆ ಶಾಪಿಂಗ್ ಹೋಗ್ತಾ ಇದ್ದೀನಿ. ವಿಡಿಯೋನ ನೋಡಿಬಿಟ್ಟು ನಮ್ಮ ಅಮ್ಮ ಮತ್ತು ಚಿಕ್ಕಮ್ಮ ಎಲ್ಲ ಇಯರಿಂಗ್ಸ್ ತುಂಬಾ ಚೆನ್ನಾಗಿದೆ, ನಮಗೂ ಬೇಕಿತ್ತು ಅಂತ ಹೇಳಿದ್ರು. ಸರಿ ಆಯ್ತು ಅಂದ್ಬಿಟ್ಟು ಹೋಗೋಣ, ನೋಡ್ಕೊಂಬರೋಣ, ಅವ್ರಿಗೆ ಇಷ್ಟ ಆದರೆ ಯಾವುದಾದ್ರೂ ತಗೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಹಾಗೆ ಲಾಸ್ಟ್ ವಿಡಿಯೋದಲ್ಲಿ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂತು, ತುಂಬ ಜನಕ್ಕೆ ವಿಡಿಯೋ ಇಷ್ಟ ಆಗಿದೆ. ಅದರಲ್ಲಿ ತುಂಬ ಜನ ಕೇಳಿದರು ಇಯರಿಂಗ್ಸ್ ಕಲೆಕ್ಷನ್ಸ್ನ ತೋರಿಸಿ ಅಂತ. ಬಟ್ ನಮಗೆ ಅವತ್ತು ನಾನು ಅಷ್ಟೇ ವಿಡಿಯೋನ ಮಾಡೋಕ್ಕಾಗಿದ್ದು. ಇವತ್ತು ಹೇಗೂ ಹೋಗ್ತಿದ್ದೀನಲ್ಲ, ಇಯರಿಂಗ್ಸ್ ಅಲ್ಲಿ ಯಾವ್ಯಾವ ಥರ ಕಲೆಕ್ಷನ್ಸ್ ಇದೆ, ಹಾಗೆ ಬೇರೆ ಇನ್ನೂ ಏನಾದರೂ ಹೊಸ್ದಾಗಿ ಬಂದಿದೆಯಾ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಈ ವಿಡಿಯೋ ನೋಡೋ ಅಷ್ಟರಲ್ಲಿ ಯಾರಾದರೂ ಆ ಲಾಸ್ಟ್ ವಿಡಿಯೋ ನೋಡಿ ಅಲ್ಲಿ ಹೋಗಿ ಆಲ್ಮೋಸ್ಟ್ ಯಾರಾದರೂ ಆಲ್ರೆಡಿ ಶಾಪಿಂಗ್ ಮಾಡಿದ್ದೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಏನಾದರೂ ನಿಮಗೆ ಅದ್ರ ಬಗ್ಗೆ ಎನ್ಕ್ವೈರಿ ಇತ್ತು ಅಂದರೂ ಕೂಡ ಕಮೆಂಟ್ ಮಾಡಿ, ನಾನು ನಿಮಗೆ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ತುಂಬ ಜನಕ್ಕೆ ವಿಡಿಯೋ ಇಷ್ಟ ಆಯಿತು, ತುಂಬ ಜನಕ್ಕೆ ರೀಚ್ ಕೂಡ ಆಯಿತು, ನನಗೂ ಕೂಡ ಖುಷಿ ಆಯಿತು. ಏನೋ ಒಂದು ವಿಡಿಯೋ ಮಾಡಿದ್ದಕ್ಕೂ ಕೂಡ ಸಾರ್ಥಕ ಆಯಿತು ಅಂತ ಅನ್ನಿಸ್ತು. ಅದು ಇಷ್ಟ ಆಗಿದ್ರಿಂದಲೇ ನಾವು ಮತ್ತೊಂದು ಸಲ ಹೋಗ್ತಿದ್ದೀವಿ. ಬನ್ನಿ, ಇವತ್ತು ಅಲ್ಲಿ ಕಲೆಕ್ಷನ್ಸ್ ಹೇಗೆಲ್ಲ ಇರುತ್ತೆ, ನಾವು ಏನೇನೆಲ್ಲ ಶಾಪಿಂಗ್ ಮಾಡ್ತೀವಿ ಅಂತ ನಿಮಗೂ ಕೂಡ ತೋರಿಸ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ತುಂಬಾ ಕಲರ್ಫುಲ್ಲಾಗಿ ವಿಡಿಯೋ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈಗ ಹೊರಟಿದ್ದೀನಿ. ಅಮ್ಮ ಊರಿಂದ ತುಮಕೂರಿಗೆ ಬರ್ತಾರೆ, ನಾನು ಇಲ್ಲಿಂದ ಕುಣಿಗಲಿಂದ ಹೋಗ್ತಾ ಇದ್ದೀನಿ. ಅಲ್ಲಿ ಹೋಗ್ಬಿಟ್ಟು ಜೊತೆಲಿ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಇವತ್ತು ಹೇಗೆ ಹೋಗುತ್ತೆ ನಮ್ಮ ದಿನ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೆ ವಿಡಿಯೋ ಹೆಲ್ಪ್ ಆಗುತ್ತೆ ಅನ್ಸಿದ್ರೆ ಅವ್ರಿಗೆ ವಿಡಿಯೋನ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬನ್ನಿ ಈಗ ಹೊರಡೋಣ. 10:30 ಆಗಿದೆ, 11 ಅಷ್ಟರಲ್ಲಿ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಈಗ ಇನ್ನೇನು ಹೊರಡಬೇಕು ನಾನು, ಮತ್ತೆ ಸಿಗ್ತೀನಿ. ನಾನು ತುಮಕೂರಿಗೆ ರೀಚ್ ಆಗೋ ಅಷ್ಟರಲ್ಲಿ ಅಮ್ಮ ಕೂಡ ಬಂದು ಬಸ್ ಸ್ಟಾಪಲ್ಲಿ ವೆಯ್ಟ್ ಮಾಡ್ತಾಯಿದ್ರು. ಅಲ್ಲಿಂದ ನಾವಿವಾಗ ಗೌರ್ಮೆಂಟ್ ಬಸ್ ಸ್ಟಾಪ್ ಕಡೆ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ನಾವು ಅಲ್ಲಿಗೆ ಹೋಗೋ ಅಷ್ಟರಲ್ಲಿ 1 o'clock ಆಗೋಗಿತ್ತು. ಮತ್ತು ನಾವು ರಿಟರ್ನ್ ಬಂದು ವಾಪಸ್ ಬಂದು ಊಟ ಮಾಡೋಕ್ಕೆ ಟೈಮ್ ಆಗುತ್ತೆ ಅಂದ್ಕೊಂಡು, ಹೊಟ್ಟೆ ತುಂಬಿದರೆ ವೀಡಿಯೋ ಮಾಡೋಕ್ಕೂ ಇಂಟ್ರೆಸ್ಟ್ ಇರುತ್ತೆ. ನಾನು ಬೆಳಗ್ಗೆ ಬೇಗನೆ ಟಿಫನ್ ಮಾಡಿಬಿಟ್ಟಿದ್ದೆ, ಹಂಗಾಗಿ ನಂಗೆ ಹೊಟ್ಟೆ ಹಶ್ವಾಗ್ತಿತ್ತು. ಊಟ ಮಾಡೋಣ ಅಂದ್ಬಿಟ್ಟು ಬಂದ್ವಿ. ಅಮ್ಮ ನನಗೆ ಇವಾಗಲೇ ಬೇಡ, ನಾನು ಆಮೇಲೆ ತಿಂತೀನಿ ಅಂದರು. ಸರಿ ಅಂದ್ಬಿಟ್ಟು ಒಂದೇ ಊಟ ತಗೊಂಡು ಇಬ್ಬರು ಸ್ವಲ್ಪ ಸ್ವಲ್ಪ ಶೇರ್ ಮಾಡ್ಕೊಂಡು ಊಟನ ಮುಗಿಸ್ಕೊಂಡು ಅಲ್ಲಿಂದ ನಾವು ಗೌರ್ಮೆಂಟ್ ಬಸ್ಸಲ್ಲಿ ದಾಬಸ್ಪೇಟೆಗೆ ಬಂದ್ವಿ. ಈ ಒಂದು ಶಾಪ್ನ ಡೀಟೇಲ್ಸು ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ, ಶಾಪ್ದು ನೇಮು ಕೂಡ ಹೇಳಿದ್ದೀನಿ, ಅಡ್ರೆಸ್ ಎಲ್ಲ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿದ್ದೀನಿ, ಅವ್ರದ್ದು ನಂಬರ್ ಕೂಡ ಶೇರ್ ಮಾಡಿದ್ದೀನಿ. ಆದರೂ ತುಂಬ ಜನ ಕೇಳ್ತಿದ್ರಿ ಎಕ್ಸಾಕ್ಟಾಗಿ ಹೇಳಿ ಅಂತ. ದಾಬಸ್ಪೇಟೆಯಲ್ಲಿ ಬಸ್ ಸ್ಟಾಪಲ್ಲಿ ನಾವು ತುಮಕೂರು ಕಡೆಯಿಂದ ಬಂದು ಬಸ್ ಇಳಿದ್ರೆ ಅಲ್ಲಿ ಬ್ರಿಡ್ಜ್ ಕೆಳಗಡೆ ಲೆಫ್ಟಲ್ಲಿ ಆ ಶಾಪ್ ಕಾಣಿಸುತ್ತೆ. ಆ ಬಸ್ ಸ್ಟಾಪಲ್ಲೇ ತುಂಬ ದೂರ ಎಲ್ಲ ಹೋಗಬೇಕು ಅಂತ ಏನಿಲ್ಲ, ಅಲ್ಲಿ ಇಳಿದ ತಕ್ಷಣ ಬ್ರಿಡ್ಜ್ ಕೆಳಗಡೆ ಲೆಫ್ಟಲ್ಲಿ ಕಾಣಿಸುತ್ತೆ. ಬೆಂಗಳೂರು ಕಡೆಯಿಂದ ಬರೋದಾದರೆ ಆ ಶಾಪ್ಗಿಂತ ಒಂದು 5 ಹೆಜ್ಜೆ ಮುಂದೆನೇ ಬಸ್ ಸ್ಟಾಪ್ ಇದೆ, ಆರಾಮಾಗಿ ಹೋಗ್ಬೋದು, ತುಂಬಾ ಹುಡ್ಕಾಡೋ ಅಂಥ ಅವಶ್ಯಕತೆ ಏನಿಲ್ಲ. ಇನ್ನೂ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಅವ್ರದ್ದು ನಂಬರ್ ಹಾಕಿರ್ತೀನಿ, ಅಲ್ಲಿ ಬಸ್ ಇಳ್ದವ್ರಿಗೆ ಕಾಲ್ ಮಾಡಿ ಅವರು ಕೂಡ ನಿಮಗೆ ಅಡ್ರೆಸ್ನ ಕರೆಕ್ಟಾಗಿ ಹೇಳ್ತಾರೆ, ಓಕೆನಾ. ನಾವು ಹೋದ ತಕ್ಷಣ ಅಲ್ಲಿ ನಾವು ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ವಲ್ಲ ಅದೇ ಥರ ಚೈನ್ ಬೇಕಂತ ತುಂಬ ಜನ ಸ್ಕ್ರೀನ್ಶಾಟ್ನ ತೊಗೊಂಬಂದು ಶಾಪಿಂಗ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಖುಷಿ ಆಯಿತು, ವೀಡಿಯೋ ಮಾಡಿದ್ದಕ್ಕೂ ಸಾರ್ಥಕ ಆಯಿತು ಅಂತ. ಎಷ್ಟೊಂದು ಜನಕ್ಕೆ ರೀಚ್ ಆಗಿದೆ, ತುಂಬ ಜನ ಹೆಣ್ಮಕ್ಳು ಅಲ್ಲಿ ಬಂದು ಶಾಪಿಂಗ್ನ ಮಾಡಿದ್ದಾರೆ ಅಂತ ಗೊತ್ತಾಯಿತು. ಖುಷಿ ಆಯಿತು ನನಗೂ ಕೂಡ. ನಾವು ಹೋದಾಗ ನೋಡ್ತಿರ್ಬೋದು ಕಸ್ಟಮರ್ಸು ಅದೇ ಥರ ಚೈನ್ನೇ ನೋಡ್ತಿದ್ರು. ನಾವು ಹೋಗಿದ್ದ ದಿನ ಕೂಡ ನಾವು ಇದನ್ನು ನನಗಿಷ್ಟ ಆಗಿತ್ತು, ಇದು ಫುಲ್ಲು ಮುತ್ತಲ್ಲಿರೋವಂಥದ್ದು. ಅದನ್ನು ಒಬ್ಬರು ಕಸ್ಟಮರ್ ನೋಡ್ತಾಯಿದ್ರು ನಾವು ಹೋದಾಗ, ಚೆನ್ನಾಗಿದೆ ಅಂತ ಅನ್ನಿಸ್ತು. ಹಾಗೆ ಪ್ರೈಸ್ ಬಗ್ಗೆ ತುಂಬ ಜನ ಕೇಳಿದ್ರಿ. ನಾನು ಹೇಳಿದ್ನಲ್ಲ, ವೆಯ್ಟ್ ಮೇಲೆ ಡಿಪೆಂಡ್ ಆಗುತ್ತೆ. 1 ಗ್ರಾಮ್ಗೆ 250ಯಿಂದ 350ವರೆಗೂ ಚಾರ್ಜ್ ಮಾಡ್ತಾರೆ. ಮೇಕಿಂಗ್ ಚಾರ್ಜಸ್ಸು ಸ್ವಲ್ಪ ಜಾಸ್ತಿ ಇರುತ್ತೆ ಸಿಲ್ವರ್ ಜ್ಯುವೆಲರಿಗೆ, ಯಾಕೆಂದರೆ ಅಷ್ಟು ಡೀಟೇಲಿಂಗ್ ಆಗಿ ವರ್ಕ್ನ ಮಾಡಿರ್ತಾರೆ. ಹಂಗಾಗಿ ಇವತ್ತು ನಾವು ಬಂದಿರೋವಂಥದ್ದು ಮೇಯ್ನ್ ಇಯರಿಂಗ್ಸ್ನ ನೋಡೋಣ ಅಂತ. ಹೊಸ್ದಾಗಿ ಕಲೆಕ್ಷನ್ಸ್ ಬಂದಿದೆ ಅಂತ ಹೇಳಿದ್ರು, ಅದನ್ನು ಈಗ ತೋರಿಸ್ತಿದ್ದಾರೆ, ನಿಮಗೂ ಕೂಡ ತೋರಿಸ್ತೀನಿ. ಇವತ್ತು ನೋಡೋಣ, ಆದಷ್ಟು ನಿಮಗೆ ಗ್ರಾಮ್ಸು ಮತ್ತು ಪ್ರೈಸ್ನ ನಾನು ಡೀಟೇಲಾಗಿ ಹೇಳೋಕ್ಕೆ ಟ್ರೈ ಮಾಡ್ತೀನಿ. ನಿಮ್ಗೆ ಇನ್ನೂ ಅದ್ರ ಬಗ್ಗೆ ಡೀಟೇಲ್ಸ್ ಬೇಕಂದರೆ ಈಗ ಸ್ಕ್ರೀನ್ ಮೇಲೆ ಬರ್ತಾ ಇರೋಂಥ ನಂಬರ್ಗೆ ನೀವು ವಾಟ್ಸಪ್ ಮಾಡಿ, ನಿಮಗೆ ಅವರು ಫುಲ್ಲು ಡೀಟೇಲ್ಸ್ನ ಕೊಡ್ತಾರೆ. ನೀವು ಎಲ್ಲಿದ್ದರೂ ಕೂಡ ನೀವು ಆನ್ಲೈನ್ ಮುಖಾಂತರ ಅವ್ರಿಗೆ ಪೇಮೆಂಟ್ನ ಮಾಡಿ ನಿಮ್ಗೆ ಇರೋವಂಥ ಅಡ್ರೆಸ್ಗೆ ಕೊರಿಯರ್ನು ಕೂಡ ಮಾಡಿಸ್ಕೋಬೋದು. ಅಲ್ಲಿಗೆ ಹೋಗಿ ತೊಗೋಬೇಕು ಅಂತಲೂ ಏನಿಲ್ಲ. ಇದೇ ಥರದ್ರಲ್ಲಿ ನಮಗೆ ಬೇರೆ ಪ್ಯಾಟ್ರನ್ ಏನಾದರೂ ಫೋಟೋಸ್ ಎಲ್ಲ ಬೇಕಂದರೆ ಕೇಳಿ ಅವ್ರು ನಿಮಗೆ ಕಳಿಸ್ಕೊಡ್ತಾರೆ. ಇವಾಗ ನಾವು ಫ್ಯಾನ್ಸಿ ಇಯರಿಂಗ್ಸ್ನ ನೋಡ್ತಾ ಇದ್ದೀನಿ. ಇದೆಲ್ಲ ಹೊಸ ಕಲೆಕ್ಷನ್ಸು, ನಾವು ಅವತ್ತು ಹೋದಾಗ ಇರಲಿಲ್ಲ, ಇವತ್ತು ಅವರು ಅನ್ಪ್ಯಾಕ್ ಮಾಡ್ತಾ ಇದ್ದಾರೆ, ಹಾಗಾಗಿ ತೋರಿಸಿದ್ರು ನಮಗೂ ಕೂಡ. ಇದು ಎಲ್ಲ ಬಂದು ಗ್ರಾಮ್ಗೆ ಇಷ್ಟು ಅಂತಲೇ ಬೀಳುತ್ತೆ. ಇಯರಿಂಗ್ಸ್ಗೆಲ್ಲ ಸ್ವಲ್ಪ 300 350 ಬೀಳುತ್ತೆ ಅಂತ ಹೇಳಿದ್ರು. ಯಾಕೆಂದರೆ ಅಷ್ಟು ಡೀಟೇಲಿಂಗ್ ಆಗಿ ನೋಡ್ತಿರ್ಬೋದು ನೀವೇ. ಇದೆಲ್ಲದೂ ಕೂಡ ಸಿಲ್ವರ್ ಇಯರಿಂಗ್ಸೇ ಆಗಿರುತ್ತೆ.
ನೋಡೋಕ್ಕೆ ಸೇಮ್ ಎಕ್ಸಾಕ್ಟಾಗಿ ಗೋಲ್ಡ್ ಅಂತಲೇ ಅನಿಸುತ್ತೆ, ಗೊತ್ತೇ ಆಗಲ್ಲ ಸಿಲ್ವರ ಗೋಲ್ಡಾ ಅಂತ. ಅವ್ರು ಹೇಳಿದ್ರೆ ಅಷ್ಟೇ ಗೊತ್ತಾಗೋದು, ಅಷ್ಟು ಚೆನ್ನಾಗಿ ಫಿನಿಶಿಂಗ್ ಇತ್ತು ಅಂತಲೇ ಹೇಳ್ಬೋದು. ಆ ಚಾಂದ್ಬಾಲಿ ಇಯರಿಂಗ್ಸು ಮತ್ತು ಜುಮ್ಕಾ ಟೈಪು ಈ ಥರ ಸ್ಟಡ್ಗಳಲ್ಲಿ ತುಂಬಾ ಕಲೆಕ್ಷನ್ಸ್ ಬಂದಿದೆ. ಯಾರಿಗಾದರೂ ಇಂಟ್ರೆಸ್ಟ್ ಇದೆ ಅಂದರೆ, ಬೇಕು ಅಂತಂದರೆ ಹೋಗಿ ನೀವು ಕೂಡ ಶಾಪಿಂಗ್ನ ಮಾಡ್ಬೋದು. ಹಾಗೆ ನಾವು ಕೂಡ ಇವತ್ತು ಇಯರಿಂಗ್ಸ್ ಶಾಪಿಂಗ್ ಮಾಡೋಣ ಅಂತಲೇ ಬಂದಿರೋದು. ಯಾವ ಥರ ಇಯರಿಂಗ್ಸ್ನ ತೊಗೊಂಡ್ವಿ ಅಂತ ವೀಡಿಯೋನ ಕೊನೆವರೆಗೂ ನೋಡಿ, ನಿಮಗೂ ಕೂಡ ನಾನು ತೋರಿಸ್ತೀನಿ. ಈ ಥರ ಇಯರಿಂಗ್ಸ್ನೆಲ್ಲ ನಾನು ಆರ್ಟಿಫಿಷಿಯಲಲ್ಲಿ ನೋಡಿದ್ದೆ, ಬಟ್ ಆದರೂ ಇಷ್ಟು ಫಿನಿಶಿಂಗ್ ಇರಲ್ಲ, ಅದು ಗೊತ್ತಾಗ್ಬಿಡುತ್ತೆ ಆರ್ಟಿಫಿಷಿಯಲ್ ಅಂತ. ಬಟ್ ಇದರಲ್ಲಿ ಸಿಲ್ವರ್ ಜ್ಯುವೆಲ್ಲರಿನಲ್ಲಿ ಆ ಥರ ಗೊತ್ತಾಗಲ್ಲ, ಗೋಲ್ಡು ಮತ್ತು ಸಿಲ್ವರ್ ಸಿಮಿಲರ್ ಅಂತಲೇ ಅನಿಸುತ್ತೆ. ನೋಡ್ತಿರ್ಬೋದು ನೀವೇ. ಚಾಂದ್ಬಾಲಿ ಇಯರಿಂಗ್ಸ್ ಅವತ್ತೇ ಎಷ್ಟೊಂದು ತೋರಿಸಿದ್ದೆ ನಾನು, ಇವತ್ತು ಈ ಸ್ಟಡ್ಗಳು ಚೆನ್ನಾಗಿದೆ ಅನ್ನಿಸ್ತು. ಹಾಗೆ ಫುಲ್ಲು ಗೋಲ್ಡಲ್ಲಿ ಆ ಜುಮ್ಕಾಸ್ ಬಂದಿತ್ತು. ಇದು ಅಷ್ಟೇ 8ರಿಂದ ಒಂದು 15 ಗ್ರಾಮ್ಸ್ವರೆಗೂ ಸಿಗುತ್ತೆ. ಇದೆಲ್ಲ ಅರೌಂಡ್ ಒಂದು 300, 350 ಆ ಥರ ಒಂದೊಂದಕ್ಕೆ ಒಂದೊಂದು ಮೇಕಿಂಗ್ ಚಾರ್ಜಸ್ನ ಹಾಕ್ತಾರೆ. ಅಂದರೆ ಡಿಸೈನ್ ಮೇಲೆ ಡಿಪೆಂಡ್ ಆಗುತ್ತೆ. ಅರೌಂಡ್ ನಿಮ್ಗೆ ಈ ಒಂದು ಜುಮ್ಕಿಗಳೆಲ್ಲ 4000, 4.5 ಹಾಗೆ 5, ಇನ್ನೂ ಸ್ವಲ್ಪ ದೊಡ್ಡ ತಗೊತೀರಾ ಅಂದರೆ ಒಂದು 5000, 6000ಗೆಲ್ಲ ಸಿಕ್ಬಿಡುತ್ತೆ. ನೋಡಿ, ನಿಮ್ಗೆ ಇದು ಗೊತ್ತಾಗುತ್ತಾ ಸಿಲ್ವರಾ ಗೋಲ್ಡಾ ಅಂತ ಗೊತ್ತೇ ಆಗಲ್ಲ, ಅಷ್ಟು ಚೆನ್ನಾಗಿ ಫಿನಿಶಿಂಗ್ ಇದೆ. ನನಗೂ ಈ ಜುಮ್ಕಿ ತುಂಬಾ ಇಷ್ಟ ಆಯಿತು, ಹಂಗಾಗಿ ತೋರಿಸ್ತಾ ಇದ್ದೀನಿ. ನನ್ನ ಹತ್ರ ಇದರಲ್ಲಿ ಗೋಲ್ಡಲ್ಲಿದೆ, ಹಂಗಾಗಿ ನಾನೇನು ಇವತ್ತು ಇಯರಿಂಗ್ಸ್ನ ನನಗೆ ಅಂತ ನಾನು ಶಾಪಿಂಗ್ ಮಾಡ್ತಾಯಿಲ್ಲ, ತೋರಿಸ್ತೀನಿ ಯಾರಿಗೆ ಯಾವ ಇಯರಿಂಗ್ಸ್ನ ತಗೊಂಡ್ವಿ ಅಂದ್ಬಿಟ್ಟು. ನೋಡಿ, ಈ ಒಂದು ಡಿಸೈನ್ ತುಂಬಾ ಚೆನ್ನಾಗಿದೆ. ಯಾರಿಗಾದರೂ ಬೇಕಿಂದರೆ ಆ ಸ್ಕ್ರೀನ್ಶಾಟ್ನ ತೊಗೊಂಡು ನೀವು ಗೋಲ್ಡಲ್ಲಿ ಬೇಕಾದರೂ ಮಾಡಿಸ್ಕೋಬೋದು, ಇಲ್ಲ ಸಿಲ್ವರಲ್ಲಿ ಬೇಕಾದರೂ ತೊಗೋಬೋದು.
4.5.
4.5. ನೋಡಮ್ಮ, ಎಷ್ಟು ಗ್ರಾಮ್ ಇದೆ ಅಂಕಲ್ ಇದು? ಎಷ್ಟು ಗ್ರಾಮ್ ಇದೆ?
13.5.
13.5.
ಚೆನ್ನಾಗಿದೆ. 4,700.
ಇದಾ ಅಂಕಲ್? ಇದು ನೋಡಿ.
ಬಿಲ್ ಆಗಿದೆ 13,000. ತಗೊಳ್ಳೋದು.
ನೋಡಿ, ಪ್ರೈಸು ಅವರೇ ಹೇಳಿದ್ರಲ್ಲ, ಕೇಳಿಸ್ಕೊಂಡ್ರಿ ಅಲ್ವಾ? ನೀವು ಅದನ್ನು ಕ್ಯಾಲ್ಕುಲೇಷನ್ ಮಾಡ್ಕೋಬೋದು, ಎಷ್ಟು ಗ್ರಾಮ್ಗೆ ಎಷ್ಟು ಬೀಳುತ್ತೆ ಅಂತ. ನೋಡಿ, ಈ ಒಂದು ಫುಲ್ ವೈಟ್ ಸ್ಟೋನಲ್ಲಿ ಒಂದು ಇಯರಿಂಗ್ಸ್ ಕೂಡ ತುಂಬಾ ಚೆನ್ನಾಗಿತ್ತು. ಅದಾದಮೇಲೆ ಈಗ ಒಂದು ಸ್ವಲ್ಪ ದೊಡ್ಡದು ತೋರಿಸ್ತಿದ್ದಾರೆ. ಇದೆಲ್ಲ ಸಿಕ್ಕಾಪಟ್ಟೆ ಹೆವಿ ಅಂತ ಅನಿಸ್ತು, ಬಟ್ ಹಾಕ್ಕೊತೀವಿ ಅನ್ನೋರು ಹಾಕೋಬೋದು. ಇದಕ್ಕೆ ತಕ್ಕನಂಗೆ ಲಾಂಗ್ ಚೈನು ಇಲ್ಲ ಚೋಕರ್ ಏನಾದರೂ ದೊಡ್ಡ ದೊಡ್ಡದಾಗಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾವಿವಾಗ ಸ್ಟಡ್ಸಲ್ಲಿ ನೋಡ್ತಾ ಇದ್ದೀವಿ. ಇದೆಲ್ಲ ಒಂದು 2000, 2.5 ಅಷ್ಟಾಗುತ್ತೆ. ಸೇಮ್ ಎಲ್ಲದೂ ಅಷ್ಟೇ ಗ್ರಾಮ್ ಮೇಲೆ ಡಿಪೆಂಡು. ಡೈಲಿ ಯೂಸ್ಗೆ ಹಾಕೋಬೋದು, ಬಟ್ ಪಾಲಿಷ್ ಏನಾದರೂ ಹೋಯ್ತಂದರೆ ಮತ್ತೆ ನೀವು ಪಾಲಿಷ್ನ ಮಾಡಿಸ್ಕೋಬೋದು. ಇದರಲ್ಲಿ ಒಂದು ಗ್ರೀನ್ ಸ್ಟೋನ್ ಇದೆಯಲ್ಲ, ಅದು ನನಗೆ ಇಷ್ಟ ಆಯಿತು. ಬಟ್ ನಾವು ಬೇರೆದನ್ನೆಲ್ಲ ನೋಡೋ ಅಷ್ಟರಲ್ಲಿ ನಮ್ಮ ಪಕ್ಕದಲ್ಲೇ ಒಬ್ಬರಿದ್ದರು, ಅವ್ರು ಅದನ್ನು ತಗೊಂಡ್ರು. ಪರವಾಗಿಲ್ಲ, ಯಾರಾದರೂ ಓಕೆ, ಅವ್ರಿಗೂ ಇಷ್ಟ ಆಯ್ತು ಅಂದ್ಬಿಟ್ಟು ಅವ್ರು ತಗೊಂಡ್ರು. ಮತ್ತೆ ನಾವೀಗ ಬೇರೆದನ್ನು ನೋಡ್ತಿದ್ದೀವಿ. ಇದೆಲ್ಲದು ಕೂಡ ಸಿಂಪಲ್ಲಾಗಿ ಎಲ್ಲಾದರೂ ಹೋಗಿ ಬರೋಕ್ಕೆ ಹಾಕೋಬೋದು.
ಇದರಲ್ಲಿ ಈ ಥರ ಬೀಡ್ಸ್ಗಳಿರೋದು ಕೂಡ ಸಿಗುತ್ತೆ. ನಮ್ಮ ಟೇಸ್ಟ್ ಯಾವ ರೀತಿ ಇರುತ್ತೆ ಅದಕ್ಕೆ ತಕ್ಕಂಗೆ ನಾವು ಶಾಪಿಂಗ್ನ ಮಾಡ್ಬೋದು. ನಮಗೆ ಫೈನಲಿ ಈ ಒಂದು ಇಯರಿಂಗ್ ತುಂಬಾ ಇಷ್ಟ ಆಯಿತು. ಅಮ್ಮಂಗೆ ಮತ್ತು ಚಿಕ್ಕಮ್ಮಂಗೆ ಇಬ್ಬರಿಗೂ ಆಗುತ್ತೆ ಅಂದ್ಬಿಟ್ಟು ಆ ಒಂದು ಇಯರಿಂಗ್ಸ್ನ ತಗೊಂಡ್ವಿ. ಅದು ಎಷ್ಟಾಯಿತು ಅಂತ ನಾನು ಲಾಸ್ಟಲ್ಲಿ ಹೇಳ್ತೀನಿ. ಅದಾದಮೇಲೆ ನಾವು ಸಿಲ್ವರಲ್ಲಿ ಒಂದು ಚೈನ್ ಬೇಕಂತ ಅಮ್ಮ ನೋಡ್ತಿದ್ರು. ಇದು ಅಪ್ಪಂಗೆ ಡೈಲಿ ಯೂಸ್ಗೆ ಅಂದ್ಬಿಟ್ಟು. ಈಗೆಲ್ಲ ಗೋಲ್ಡ್ ಪ್ರೈಸ್ ಸಿಕ್ಕಾಪಟ್ಟೆ ಜಾಸ್ತಿ ಆಗಿರೋದ್ರಿಂದ ಹಾಕ್ಕೊಂಡು ಓಡಾಡೋದಕ್ಕೂ ಸ್ವಲ್ಪ ಭಯನೇ ಆಗುತ್ತೆ. ಸ್ವಲ್ಪ ಸೇಫಾಗಿದ್ದರೆ ಒಳ್ಳೆಯದು ಅಂತ ನಾನು ಕೂಡ ಎಲ್ಲರಿಗೂ ಹೇಳೋಕ್ಕೆ ಇಷ್ಟಪಡ್ತೀನಿ. ಆದಷ್ಟು ಮನೆಗಳಲ್ಲಿ ಏನು ಗೋಲ್ಡನ್ನ ಇಟ್ಕೊಳ್ಳೋಕೆ ಹೋಗಬೇಡಿ, ಆದಷ್ಟು ಬ್ಯಾಂಕಲ್ಲಿಟ್ಟರೆ ಸೇಫ್ ಅಂತ ಅನಿಸುತ್ತೆ. ನಮ್ಮದು ಕೂಡ ಅದೇ ಥರ ನಾವು ಮನೆಯಲ್ಲಿ ಡೈಲಿ ಯೂಸ್ಗೆ ಸಿಂಪಲಾಗಿರೋಂಥದ್ದು ಅಷ್ಟೇ ಇಟ್ಕೊಂಡಿರೋದು. ದೊಡ್ಡ ದೊಡ್ಡ ಜ್ಯುವೆಲರಿ ಎಲ್ಲ ಬ್ಯಾಂಕಲ್ಲೇ ಇರುತ್ತೆ. ಯಾವಾಗಾದರೂ ಫಂಕ್ಷನ್ ಏನಾದರೂ ಬೇಕಂದಾಗ ತೊಗೊಂಬಂದು ಮತ್ತೆ ನಾವು ತೊಗೊಂಡೋಗಿ ಬ್ಯಾಂಕಲ್ಲೇ ಇಡ್ತೀವಿ. ಆ ಥರ ನಾವು ಮಾಡೋದು. ತುಂಬಾ ಸೇಫಾಗಿ ನೋಡ್ಕೋಬೇಕಾಗಿದೆ ಇವಾಗ ಗೋಲ್ಡ್ ರೇಟ್ ಜಾಸ್ತಿ ಆಗಿರೋದ್ರಿಂದ. ನೀವು ಕೂಡ ಯಾರಾದರೂ ಮನೆಯಲ್ಲೆಲ್ಲ ಆ ಥರ ಇಟ್ಕೊಂಡಿದ್ದೀರಾ ಅಂದರೆ ಆದಷ್ಟು ಸೇಫಾಗಿ ಮನೆಯಲ್ಲಿ ಹುಷಾರಾಗಿ ನೋಡ್ಕೊಳ್ಳಿ. ಇಲ್ಲಾಂದರೆ ಬ್ಯಾಂಕಲ್ಲಿ ಇಡೋದು ಸೇಫ್ ಅಂತ ನನಗನ್ಸುತ್ತೆ. ಹಂಗಾಗಿ ಈಗ ಆದಷ್ಟು ಗೋಲ್ಡನ್ನ ಹಾಕ್ಕೊಂಡು ಓಡಾಡೋದಕ್ಕಿಂತ ಸಿಲ್ವರ್ ಬೆಟರ್ ಅಂತ ಅನಿಸುತ್ತೆ. ಅಪ್ಪಂಗೆ ಡೈಲಿ ಯೂಸ್ಗೆ ಬೇಕಂದ್ಬಿಟ್ಟು ಒಂದು ಸಿಲ್ವರ್ ಚೈನ್ನ ನೋಡ್ತಾಯಿದ್ವಿ. ಫಸ್ಟ್ ಅವ್ರು ತೋರಿಸಿದ್ದು ತುಂಬಾ ದೊಡ್ಡದು ಅಂತ ಅನ್ನಿಸ್ತು ನಮಗೆ. ಹಂಗಾಗಿ ಅದರಲ್ಲೇ ಚಿಕ್ಕ ಸೈಜ್ನ ಕೇಳಿದ್ವಿ. ಆವಾಗ ಮತ್ತೆ ಅವರು ತೋರಿಸಿದ್ರು. ಈ ಥರ ಗೋಲ್ಡಲ್ಲಿತ್ತು. ಈಗ ಸದ್ಯಕ್ಕೆ ಅದನ್ನು ಕೂಡ ಬ್ಯಾಂಕಲ್ಲಿ ಇಟ್ಬಿಟ್ಟು ಈಗ ಸಿಲ್ವರ್ ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದಾರೆ. ಅದಕ್ಕೆ ಸಿಲ್ವರಲ್ಲಿ ನೋಡ್ತಾಯಿದ್ವಿ. ಇದೆಲ್ಲ ಬಂದು ನಿಮಗೆ 80 ರುಪೀಸ್ 90 ರುಪೀಸ್ ಗ್ರಾಮ್ ಬೀಳುತ್ತೆ. ಅಂದರೆ ಇದು ಯಾವುದೇ ರೀತಿ ಪಾಲಿಶ್ ಎಲ್ಲ ಮಾಡಿರಲ್ಲ, ಹಂಗಾಗಿ ಇದಕ್ಕೆ ಸ್ವಲ್ಪ ಕಡಿಮೆ ಬೀಳುತ್ತೆ ಪ್ರೈಸು. ಟೋಟಲಾಗಿ ಎಷ್ಟು ಗ್ರಾಮ್ ಇದೆ ಎಷ್ಟಾಯಿತು ಅಂತ ತೋರಿಸ್ತೀನಿ ನಿಮಗೆ. ಅದಕ್ಕೆ ಒಂದು ಪೆಂಡೆಂಟ್ನು ಕೂಡ ಬೇಕಂತ ನೋಡ್ತಿದ್ವಿ. ಇದರಲ್ಲೂ ಅಷ್ಟೇ ಕಲೆಕ್ಷನ್ಸ್ ತುಂಬಾ ಇತ್ತು. ಸಿಲ್ವರ್ ಜ್ಯುವೆಲರಿಲಿ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಇಟ್ಟಿದ್ದಾರೆ. ಒಂದಕ್ಕಿಂತ ಒಂದು ನೋಡೋದಕ್ಕೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಅದಕ್ಕೆ ಚೈನು ಸೆಲೆಕ್ಷನ್ ಆಯಿತು. ಅದಾದಮೇಲೆ ನಾವಿವಾಗ ಪೆಂಡೆಂಟ್ನ ನೋಡ್ತಾ ಇದ್ದೀವಿ. ನೀವು ನೋಡ್ಬೋದು ಡಾಲರ್ಗಳಲ್ಲೂ ಎಷ್ಟು ಕಲೆಕ್ಷನ್ ಇದೆ ಅಂತ. ಎಲ್ಲ ದೇವ್ರುಗಳದ್ದು ಡಾಲರ್ ಇತ್ತು. ಯಾವ್ದ್ಯಾವ್ದು ಇದೆ ಅಂತ ನಿಮಗೂ ಕೂಡ ಒಂದು ಐಡಿಯಾ ಬರಲಿ ಅಂತ ನಾನು ನನಗಿಷ್ಟ ಆದಂಥ ಕೆಲವೊಂದನ್ನು ತೋರಿಸ್ತೀನಿ ನೋಡಿ. ಗಣೇಶ, ಲಕ್ಷ್ಮಿ, ರಾಘವೇಂದ್ರ, ವೆಂಕಟರಮಣ ಸ್ವಾಮಿ, ಅಯ್ಯಪ್ಪಂದು ಕೂಡ ಇತ್ತು. ಹಾಗೆ ಆಂಜನೇಯ, ಗದೆ ಮತ್ತು ಬೇರೆ ಇದೆಲ್ಲ ಜೆಂಟ್ಸಿಗಾಗುತ್ತೆ. ನಾವು ಲೇಡೀಸ್ ಏನಾದ್ರು ತೊಗೊತೀವಿ ಅಂದರೆ ಫ್ಲವರು, ಹಾರ್ಟ್ ಶೇಪ್ ಆ ಥರ ನೋಡ್ಬೋದು. ನಾವು ಇವತ್ತು ಜೆಂಟ್ಸ್ಗೆ ಅಂತ ನೋಡ್ತಿರೋದ್ರಿಂದ ದೇವ್ರದ್ದು ಅವರು ತೋರಿಸಿದ್ರು. ಫೈನಲಾಗಿ ನನಗೆ ಇಷ್ಟು ಇಷ್ಟ ಆಯಿತು. ಇದರಲ್ಲಿ ಯಾವುದಾದ್ರೂ ಒಂದು ಸೆಲೆಕ್ಟ್ ಮಾಡೋಣ ಅಂದ್ಬಿಟ್ಟು ಕೆಳಗಡೆ ಇಟ್ಕೊಂಡು ಫೈನಲಾಗಿ ನಾವು ಇಲ್ಲಿ ಒಂದು ವೆಂಕಟರಮಣ ಸ್ವಾಮಿ ಡಾಲರ್ ಇರೋ ಅಂಥದ್ದನ್ನು ಸೆಲೆಕ್ಟ್ ಮಾಡ್ಕೊಂಡ್ವಿ. ಅದಾದಮೇಲೆ ನಾನು ಅವತ್ತು ಬಂದಾಗ ನನಗೆ ಈ ಒಂದು ಚೋಕರ್ ತುಂಬಾ ಇಷ್ಟ ಆಗಿತ್ತು. ಹಾಗೆ ನಾನು ಕೇಳಿದ್ದೆ, ಇದು ಗೋಲ್ಡಾ ಸಿಲ್ವರಾ ಗೆಸ್ ಮಾಡಿ ಅಂತ. ಒಬ್ಬರು ಯಾರೋ ಗೆಸ್ ಮಾಡಿದರು ಗೋಲ್ಡ್ ಅಂತ. ಹೌದು, ಇದು ಗೋಲ್ಡ್ ಚೋಕರು. ಇದರ ವೆಯ್ಟ್ ಬಂದು 8 ಗ್ರಾಮ್ಸ್ ಇತ್ತು. ತುಂಬಾ ಚೆನ್ನಾಗಿದೆ, ಕ್ಯೂಟಾಗಿ ಸಿಂಪಲಾಗಿ ಅಂತ ನಾನು ಹೇಳಿದ್ನಲ್ಲ. ಹಂಗಾಗಿ ಇವತ್ತು ಅಮ್ಮನೂ ಕೂಡ ಬಂದಿದ್ರಲ್ಲ, ಅದಕ್ಕೆ ಅವ್ರಿಗೂ ಕೂಡ ತೋರಿಸ್ತಿದ್ದೆ. ಅದು ಅಲ್ಲೇ ಇತ್ತು ಇನ್ನು, ಹಂಗಾಗಿ ತೋರಿಸ್ತಿದ್ದೆ. ನೋಡೋಣ ಮುಂದೆ ಏನಾದರೂ ಮಾಡಿಸ್ಕೊಳ್ಳೋದು ಇಲ್ಲ ತಗೊಳ್ಳೋದು ಪ್ಲ್ಯಾನ್ ಮಾಡಿದ್ರೆ ಇದೇ ಥರ ತಗೋಬೇಕು ಅಂತ ನಾನು ಅಮ್ಮ ಮಾತಾಡ್ಕೊತಿದ್ವಿ. ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಸಿಂಪಲ್ಲಾಗಿ ಕ್ಯೂಟಾಗಿ ಚೆನ್ನಾಗಿದೆ ಅಲ್ವಾ? ಅಮ್ಮಂಗೂ ಕೂಡ ಇಷ್ಟ ಆಯಿತು. ಅದಾದಮೇಲೆ ಮತ್ತೆ ಇದು ಹೊಸ್ದಾಗಿ ಬಂದಿದೆ ಅಂತ ತೋರಿಸಿದ್ರು. ಸಿಲ್ವರಲ್ಲಿ ಈ ಥರ ವೈಟ್ ಪರ್ಲ್ ಇರೋವಂಥ ಚೋಕರು. ಇದು ಎಲ್ಲ ಗ್ರಾಮ್ ಮೇಲೇ ಡಿಪೆಂಡ್ ಆಗುತ್ತೆ. 26 ಗ್ರಾಮ್ ಏನೋ ಇದೆ ನೋಡಿ ಅದ್ರ ಮೇಲೆ. ನೀವು ಅದನ್ನು 300 350 ಅಷ್ಟಕ್ಕೆ ಕ್ಯಾಲ್ಕುಲೇಟ್ ಮಾಡಿಕೊಂಡ್ರೆ ಅದರ ಪ್ರೈಸು ನಿಮಗೆ ಸಿಗುತ್ತೆ. ನೀವು ಅವ್ರ ಹತ್ರ ಇನ್ನೊಂದು ಸ್ವಲ್ಪ ಮಾತಾಡಿ ಏನಾದರೂ ಬಾರ್ಗೇನಿಂಗ್ ಎಲ್ಲ ಮಾಡಿ ತಗೊತೀರಾ ಅಂದರೆ ನೀವು ಆರಾಮಾಗಿ ತಗೋಬೋದು. ಅದು ಬಿಟ್ಟು ನೆಕ್ಸ್ಟು ಇದು ಬಂದು ಗೋಲ್ಡಲ್ಲಿ ಇಯರಿಂಗ್ಸು, ವ್ಯಾಕ್ಸ್ ಬೀಡ್ಸ್ ಅಂತ ಕರೀತಾರೆ ಇದನ್ನು. ಆ ಒಂದು ಬಿಲೋ 1 ಗ್ರಾಮ್ ಒಳಗಡೆ ಗೋಲ್ಡ್ ಇಯರಿಂಗ್ಸ್ನ ತಗೋಬೋದು. ಇದೆಲ್ಲ ಬಂದು 4000 5000 ಆ ರೇಂಜಲ್ಲಿ ಸಿಗುತ್ತೆ. ಅಂದರೆ 400 ಮಿಲಿ 500 ಮಿಲಿ ಆ ಥರ ಸಿಗುತ್ತೆ ಇದೆಲ್ಲ ಇಯರಿಂಗ್ಸು. ನೋಡಿ, ಇದರಲ್ಲಿ ಒಂದು ಈ ಥರ ವೈಟು ಮತ್ತು ಗೋಲ್ಡು ಬೀಡ್ಸ್ ಇರೋದು ಚೆನ್ನಾಗಿತ್ತು. ನಾವು ಲಾಸ್ಟ್ ಟೈಮ್ ಹೋದಾಗ ಒಬ್ಬರು ತಗೊಂಡಿದ್ರು ಇದನ್ನು. ನಾನು ಹಂಗಾಗಿ ಅಮ್ಮಂಗೆ ತೋರಿಸ್ತಿದ್ದೆ. ತುಂಬಾ ಲೈಟ್ ವೆಯ್ಟ್ ಆಗಿರುತ್ತೆ. ಕೆಲವ್ರಿಗೆಲ್ಲ ಭಾರದ ಓಲೆಗಳನ್ನ ಹಾಕೋದಕ್ಕಾಗಲ್ಲ, ಕಿವಿ ಎಲ್ಲ ಓಲು ತುಂಬಾ ಚಿಕ್ಕ ಇದೆ, ವೆಯ್ಟ್ ಓಲೆಗಳನ್ನ ಇಡೋಕ್ಕಾಗಲ್ಲ ಅನ್ನೋರು ಈ ಥರ ಲೈಟ್ ವೆಯ್ಟ್ ಇಯರಿಂಗ್ಸ್ನ ಆರಾಮಾಗಿ ಹಾಕ್ಕೋಬೋದು. ಬಟ್ ಇದರಲ್ಲಿ ಏನೊಂದು ನಂಗೆ ಇಷ್ಟ ಆಗಲಿಲ್ಲ ಅಂದರೆ ಬ್ಯಾಕಲ್ಲಿ ತಿರುಪು ಈ ಥರ ಬಂದುಬಿಟ್ಟಿದೆ, ಆರ್ಟಿಫಿಷಿಯಲ್ ಇಯರಿಂಗ್ಸ್ಗೆ ಬರುತ್ತಲ್ಲ ಆ ಥರ ಬಂದಿತ್ತು, ಅದೊಂದು ನಂಗೆ ಇಷ್ಟ ಆಗಲಿಲ್ಲ. ಅದು ಬಿಟ್ಟು ನೆಕ್ಸ್ಟು ಅದರಲ್ಲೇ ಬೀಡ್ಸಲ್ಲೇ ಈ ಥರ ಇದು ಒನ್ ಟೈಮಲ್ಲಿ ಟ್ರೆಂಡ್ ಆಗಿತ್ತು. ಬಟ್ ಈಗಲೂ ಕೂಡ ಅವ್ರ ಹತ್ರ ಸ್ಟಾಕ್ ಇತ್ತು ಅಂದ್ಬಿಟ್ಟು ತೋರಿಸಿದ್ರು. ಒನ್ ಟೈಮಲ್ಲಿ ಅಮ್ಮ ಹೇಳ್ತಿದ್ರು ಈ ಥರ ತಗೋಬೇಕು ಅಂತ, ಬಟ್ ನನಗೇನೋ ಇದು ಅಷ್ಟು ಇಷ್ಟ ಆಗಿರಲಿಲ್ಲ. ಗೋಲ್ಡ್ ಅಂತ ಅನ್ಸೋದೇ ಇಲ್ಲ, ಆರ್ಟಿಫಿಷಿಯಲ್ ಅಂತಲೇ ಅನಿಸ್ಬಿಡುತ್ತೆ. ಹಂಗಾಗಿ ನಂಗೆ ಇಷ್ಟ ಆಗಿರಲಿಲ್ಲ. ಡೈರೆಕ್ಟಾಗಿ ನೋಡಿದ್ರೆ ಹೇಗೆ ಕಾಣಿಸ್ಬೋದು ಅಂದ್ಬಿಟ್ಟು ಅಮ್ಮಂಗೆ ನಾನಿಲ್ಲಿ ತೋರಿಸ್ತಿದ್ದೆ. ನೀವೇ ನೋಡಿ ಏನು ಅನಿಸುತ್ತೆ ನಿಮಗೆ ಅಂತ ಕಮೆಂಟ್ ಮಾಡಿ. ಗೋಲ್ಡ್ಗೂ ಆರ್ಟಿಫಿಷಿಯಲ್ಗೂ ಡಿಫ್ರೆನ್ಸ್ ಗೊತ್ತಾಗಲ್ಲ, ಇದು ಫುಲ್ಲು ಆರ್ಟಿಫಿಷಿಯಲ್ ಅಂತಲೇ ಅನ್ಸೋದು, ಬಟ್ ಅದೆಲ್ಲ ಗೋಲ್ಡು. ನಾನು ಮತ್ತು ಅಮ್ಮ ಚೋಕರ್ನ ನೋಡಿದ್ವಲ್ಲ, ಅದರಲ್ಲಿ ಬೇರೆ ಇನ್ನೇನಾದರೂ ಡಿಸೈನ್ಸ್ ಇದೆಯಾ ಅಂತ ಇವತ್ತು ಕೇಳಿದ್ವಿ. ತುಂಬಾ ಕಲೆಕ್ಷನ್ ಇದೆ ಅಂದ್ಬಿಟ್ಟು ಅವರು ನಮಗೆ ತೋರಿಸ್ತಿದ್ದಾರೆ. ಹಾಗೆ ವಿಡಿಯೋ ನೋಡೋರ್ಗೂ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂದ್ಬಿಟ್ಟು. ಇದೆಲ್ಲ ಬಂದು ಬಿಲೋ 10 ಮತ್ತು 15, ಕೆಲವೊಂದು ದೊಡ್ಡ ದೊಡ್ಡದು ಇರೋದು ಈಗ ನಾನು ತೋರಿಸಿ. ಇದೆಲ್ಲ ಬಂದು 12-13 ಗ್ರಾಮ್ಸಲ್ಲಿದೆ, ಲೈಟ್ ವೆಯ್ಟ್ ಗೋಲ್ಡ್ ಜ್ಯುವೆಲರಿ ಇದೆಲ್ಲ. ಇನ್ನು ಚಿಕ್ಕ ಚಿಕ್ಕ ಚೋಕರೆಲ್ಲ ಬಂದು 8 ಗ್ರಾಮ್ಸ್ 9 ಗ್ರಾಮ್ಸ್ ಆ ಥರ ಇದೆ. ತುಂಬಾ ಕಲೆಕ್ಷನ್ಸ್ ಇತ್ತು ಅಂತಲೇ ಹೇಳ್ಬೋದು. ಎಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಚೆನ್ನಾಗಿತ್ತಲ್ಲ ಅಂದ್ಬಿಟ್ಟು ಡಿಸೈನ್ಸ್ ಯಾರಿಗಾದರೂ ಹೆಲ್ಪ್ ಆಗ್ಬೋದು ಅಂತ ನಾನು ವೀಡಿಯೋನ ಮಾಡ್ಕೊತಾ ಇದ್ದೀನಿ. ಈ ಒಂದು ಡಿಸೈನ್ ನನಗೆ ತುಂಬಾ ಇಷ್ಟ ಆಯಿತು. ನಮಗೂ ಕೂಡ ತಗೊಳ್ಳೋದು ಅಂತ ಅಂದ್ಕೊಂಡ್ವಿ, ಬಟ್ ಸದ್ಯಕ್ಕೆ ಬೇಡ, ನೋಡೋಣ, ಮುಂದೆ ಪ್ಲ್ಯಾನ್ ಇದೆ ಆವಾಗ ತಗೊಳ್ಳೋಣ ಅಂತ ಅಂದ್ಕೊಂಡು ನಾವು ಜಸ್ಟ್ ನೋಡ್ಕೊಂಡು ಬಂದಿದ್ದೀವಿ ಅಷ್ಟೇ. ಯಾವುದು ಡಿಸೈನ್ ಇಷ್ಟ ಆಯಿತು ಅಂತ ಕಮೆಂಟಲ್ಲಿ ತಿಳಿಸಿ. ಇದು ಕೂಡ ಎಲ್ಲ ಬಂದು 7250 ಏನೋ ಗ್ರಾಮ್ ಇತ್ತು ಅವತ್ತು. ಬಟ್ ಅದಕ್ಕೆ ಮೇಕಿಂಗ್ ಚಾರ್ಜಸ್ಸು ಮತ್ತು ಕೂಲಿ ವೇಸ್ಟೇಜು ಎಲ್ಲ ಹಾಕ್ತಾರಲ್ಲ, ಅದೆಲ್ಲ ಸೇರಿಸಿ ನೋಡೋದಾದರೆ 8,000 ಅಬೋವೇ ಆಗೋಗುತ್ತೆ. ಎಲ್ಲ ಕಡೆ ಆಲ್ಮೋಸ್ಟ್ ಗೋಲ್ಡ್ ರೇಟ್ ಸೇಮೇ ಇರುತ್ತೆ ಅಂದ್ಕೊತೀನಿ. ಒಂದು 50 ರುಪೀಸ್ 100 ರುಪೀಸ್ ಡಿಫ್ರೆನ್ಸ್ ಇರುತ್ತೆ ಒಂದು ಊರಿಂದ ಮತ್ತೊಂದು ಊರಿಗೆ. ಚೆನ್ನಾಗಿ ಕಾಣಿಸ್ತಿತ್ತು. ಇದೇನು ಅಂತ ಗೊತ್ತಿಲ್ಲ, ಗೋಲ್ಡ್ ಶಾಪಲ್ಲಿ ಹಾಕೊಂಡಾಗ ಒಂಥರ ಚೆನ್ನಾಗಿ ಕಾಣಿಸ್ತವೆ, ಮನೆಗೆ ಬಂದಾಗಲೇ ಒಂಥರ ಕಾಣಿಸ್ತವೆ, ಸ್ಯಾರಿ ಹಾಕ್ಕೊಂಡಾಗಲೇ ಒಂಥರ ಕಾಣಿಸ್ತವೆ. ನನಗೆ ಅದೇ ಥರ ಅನಿಸುತ್ತೆ. ನಿಮ್ಗೇನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ಅಲ್ಲಿದ್ದಂಥ ಕೆಲವೊಂದಷ್ಟನ್ನು ಟ್ರೈ ಮಾಡಿದೆ. ಯಾರಿಗೆ ತಾನೇ ಇಷ್ಟ ಆಗಲ್ಲ ಅಲ್ವಾ, ನಾವು ತಗೊತೀವೋ ಬಿಡ್ತೀವೋ, ಅದನ್ನು ಒಂದು ಸಲ ಹಾಕ್ಕೊಂಡು ನೋಡಿದಾಗ ಹೇಗೆ ಕಾಣಿಸುತ್ತೆ ಅಂತ ನೋಡ್ಕೊಳ್ಳೋಕೆ ಒಂಥರ ಕ್ಯೂರಿಯಾಸಿಟಿ ಇರುತ್ತೆ. ಈ ಥರ ಒಂದು ಚಿಕ್ಕದಾಗಿ ಸಿಂಪಲ್ಲಾಗಿರೋವಂಥ ಚೋಕರ್ಗಳು ನಮಗಿಷ್ಟ. ನನಗೂ ಅಷ್ಟೇ, ಅಮ್ಮಂಗೂ ಅಷ್ಟೇ. ಇಬ್ಬರು ಕೂಡ ನೋಡ್ತಿದ್ವಿ ಯಾವುದಾದ್ರೂ ಒಂದಾದರೂ ತಗೊಳ್ಳೋಣ ಅಂತ. ಬಟ್ ಅವತ್ತು ಸದ್ಯಕ್ಕೆ ಯಾಕೋ ಬೇಡ ಅನ್ನಿಸ್ತು. ಮತ್ತೆ ನಾವು ಇನ್ನೊಂದು ಸಲ ಯಾವಾಗಾದರೂ ಬರೋಣ ಅಂದ್ಬಿಟ್ಟು ಬಂದ್ವಿ. ಯಾಕಂದರೆ ನಾವು ಹೋಗಿದ್ದು ಇವತ್ತು ಓನ್ಲಿ ಸಿಲ್ವರ್ ಶಾಪಿಂಗಿಗೆ ಅಂತ. ನೋಡೋಣ ನೆಕ್ಸ್ಟ್ ಯಾವಾಗಾದರೂ ಅಮೌಂಟೆಲ್ಲ ರೆಡಿ ಮಾಡಿಕೊಂಡು ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಹೇಗಿದೆ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಏನು ಅನ್ನಿಸ್ತು ಅಂತ ಕೂಡ ಕಮೆಂಟಲ್ಲಿ ತಿಳಿಸಿ. ನಿಮ್ಗೆ ಇನ್ನೂ ಏನಾದರೂ ಇನ್ಫಾರ್ಮೇಷನ್ ಬೇಕಂದರೆ ಕೇಳಿ, ನನಗೆ ಆದಷ್ಟು ನಾನು ಹೇಳೋಕ್ಕೆ ಟ್ರೈ ಮಾಡ್ತೀನಿ. ಸಿಕ್ಕಾಪಟ್ಟೆ ಜನ ಇದ್ದರು ಅವತ್ತು ನಾವು ಹೋದಾಗ. ಪ್ರತಿದಿನವೂ ಹೀಗೆ ಇರುತ್ತೆ ಅಂತ ಹೇಳಿದ್ರು. ಅಂದರೆ ಲೋಕಲವರು ಕೂಡ ಅಲ್ಲಿ ಬರ್ತಾನೆ ಇರ್ತಾರೆ. ಇವ್ರದ್ದು ಸಿಲ್ವರು ಗೋಲ್ಡು ಎಲ್ಲದೂ ಕೂಡ ಇರೋದ್ರಿಂದ ಬರ್ತಾನೆ ಇರ್ತಾರೆ. ಹಾಗೆ ಈಗ ವೀಡಿಯೋ ನೋಡಿ ಬರೋರು ಕೂಡ ಜಾಸ್ತಿ ಅಂತಲೂ ಹೇಳ್ತಾಯಿದ್ರು. ಸರಿ ಆಯ್ತು ಅಂದ್ಬಿಟ್ಟು ತುಂಬ ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತ ಒಂದು ಸ್ವಲ್ಪ ಅಲ್ಲಿ ನೋಡಿಕೊಂಡು ನಾವು ಫೈನಲಾಗಿ ನಮ್ಮದು ಏನು ಶಾಪಿಂಗ್ ಆಯಿತು ಅದನ್ನು ಹಿಂಗೆ ನಾನು ತೋರಿಸ್ತಾ ಇದ್ದೀನಿ. ಈ ಒಂದು ಇಯರಿಂಗ್ಸ್ನ ನಾವು ತೊಗೊಂಡ್ವಿ. ಇದು ಪ್ರೈಸ್ ಬಂದು 2.800 ಆಯಿತು, 2800 ರೂಪಾಯಿ ಆಯಿತು. ಗ್ರಾಮು ಅರೌಂಡ್ 8 ಗ್ರಾಮ್ ಸಮಥಿಂಗ್ ಇದೆ. ಹೇಗಿದೆ ಇಯರಿಂಗ್ಸ್ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ಚೈನ್ ಬಂದು 3000 ಆಯಿತು. ಪೆಂಡೆಂಟು ಮತ್ತು ಚೈನ್ ಎರಡೂ ಸೇರಿ 3000 ಆಯಿತು. ಅಲ್ಲಿ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನಾವು ಹೆಗ್ಗೆರೆಯಲ್ಲಿರುವಂಥ ಸಮೃದ್ಧಿ ಸಿಲ್ಕ್ ಹೌಸ್ಗೆ ಬಂದ್ವಿ. ಇಲ್ಲಿಗೆ ಬರೋ ಅಷ್ಟರಲ್ಲಿ ನನ್ನ ಮೊಬೈಲಲ್ಲಿ ಚಾರ್ಜಿಂಗ್ಗೆ ಕಡಿಮೆ ಆಗಿಬಿಟ್ಟಿತ್ತು. ಹಂಗಾಗಿ ಫುಲ್ಲು ಎಲ್ಲ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ ನಾನು. ಲಾಸ್ಟಲ್ಲಿ ನಾವು ಏನು ಶಾಪಿಂಗ್ ಮಾಡಿದ್ವಿ ಅದನ್ನು ಮಾತ್ರ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ಇದೆಲ್ಲ ಬಂದು ಈಗ ಆಫರ್ ನಡೀತಾ ಇತ್ತು. 1000 ರುಪೀಸ್ಗೆ 4 ಸ್ಯಾರೀಸು ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಹಂಗಾಗಿ ಒಂದಷ್ಟು ಕಲೆಕ್ಷನ್ಸ್ನ ನಾನು ಮತ್ತು ಅಮ್ಮ ಮಾಡಿದ್ವಿ. ಏನಕ್ಕೆ ಇಷ್ಟೊಂದು ಸ್ಯಾರೀಸ್ ತೊಗೊಂಡಿದ್ದೀವಿ ಅಂದರೆ ಇದೆಲ್ಲದು ನಮಗೆ ಅಂತಲೇ ಅಲ್ಲ, ನನಗೆ, ಅಮ್ಮಂಗೆ, ಹಾಗೆ ನನ್ನ ಚಿಕ್ಕಮ್ಮಂಗೆ, ಹಾಗೆ ಅಮ್ಮನ ಫ್ರೆಂಡ್ಸ್ ಕೂಡ ಇದ್ದಾರೆ ಊರಲ್ಲಿ, ಅವ್ರಿಗೆಲ್ಲರಿಗೂ ಅಂದ್ಬಿಟ್ಟು ತಗೊಂಡಿದ್ದು. ಹಾಗೆ ನಾವು ಇನ್ನೇನು ರೀಸೆಂಟಾಗಿ ಒಂದು ಚಿಕ್ಕದಾಗಿ ಒಂದು ಟ್ರಿಪ್ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಅದಕ್ಕೆ ಅಂದ್ಬಿಟ್ಟು ಟೆಂಪಲ್ ಕಡೆ ಎಲ್ಲ ಹೋದಾಗ ಈ ಥರ ಸ್ಯಾರೀಸ್ಗಳು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಸ್ವಲ್ಪ ಶಾಪಿಂಗ್ನ ಮಾಡಿದ್ವಿ. ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.